ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಿಮ್ಮೆಲ್ಲರೂ ಕೂಡ Manju Aladamara YouTube ಚಾನಲ್ಗೆ ನಿಮ್ಮೆಲ್ಲರೂ ಕೂಡ ಆತ್ಮೀಯ ಮತ್ತು ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗ ನೀವೇನು ಈಗ ಕುರಿಗಳಿಗೆ ಮೇವು ಮಿಷಿನಲ್ಲಿ ಹೊಡೆದ್ರು, ಇದೇ ಕೆಲಸನ ಸುಮಾರು ಗಂಟೆಗಳು ಮನುಷ್ಯರು ಅಷ್ಟು ಮಾಡಬೇಕಾಯಿತು. ಬಟ್ ಈ ಒಂದು ಮಿಷಿನ್ ಏನು ಅಂತಂದರೆ ವಿತಿನ್ ಒಂದು ಅರ್ಧ ಮುಕ್ಕಾಲು ಗಂಟೆ ಇಡೀ ಕೆಲಸ ಮುಗಿಸಿದೆ. ಆ ಮಿಷಿನ್ ವಿಶೇಷತೆ ಯಾವ ಥರ ಏನಂತ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೊತೆ ಇದ್ದಾರೆ ಈಗ
ಅಸ್ಗರ್ ಅಂತ.
ಅಸ್ಗರ್ ಏನಂದ್ರೆ ನಮ್ಮ ಒಟ್ಟಿಗಿದ್ದಾರೆ. ಆ ಮಿಷಿನ್ ವಿಶೇಷತೆ ಅಂತ ತಿಳ್ಕೊಳ್ಳೋಣ. Welcome.
ಎಲ್ರಿಗೂ ನಮಸ್ಕಾರ. ಇದು ಮೇನು ಅಗ್ರಿಕಲ್ಚರಲ್ಲಿ ಏನಂದರೆ ಈಗಿನ ಬಂದಿರೋಂಥ ಟೆಕ್ನಾಲಜಿಗಳು ಅಡಾಪ್ಟ್ ಮಾಡ್ಕೊಬೇಕು. ಹಳೆ ಕಾಲದ ಪದ್ಧತಿ ಅದೇ, ಮೊದಲು ಏನು ಮಾಡ್ತಿದ್ರು, ಎಲ್ಲ ರೇಷ್ಮೆ ಕತ್ತೆ ಕಟ್ ಮಾಡಿ ಕಟ್ ಮಾಡಿ ಮೇವು ಹಾಕ್ತಾಯಿದ್ರು.
ಹೌದು,
ಇವಾಗ ನಮ್ಮ ಒಂದು 200ರಿಂದ 300 ಕುರಿಗಳು ಇದ್ದಾವೆ. ಅಷ್ಟು ಕಟ್ ಮಾಡಬೇಕು, ಅಷ್ಟು ಮೇವು ಹಾಕ್ಬೇಕಾಯ್ತು ಅಂದರೆ ಒಂದು ದಿನ 2 ದಿನ ಬೇಕಾಯಿತು. ಅದಕ್ಕೋಸ್ಕರ ಇದು ಚಾಫ್ ಕಟ್ರ್ ಅಂತ ಹೇಳ್ಬಿಟ್ಟು ಇದು ಟ್ಯಾಕ್ಟ್ರಿಗೆ BTO ಶಾಫ್ಟಿಗೆ ಹಾಕೊಂಡು ಹೊಡಿಬೇಕಿದು.
ಇದು
ಟ್ಯಾಕ್ಟ್ರಿಗೆ BTO ಶಾಫ್ಟಿಗೆ ಹಾಕೊಂಡು ನೀವು ಎಷ್ಟು RPM ಇಟ್ಕೊಂಡು ಹೊಡೀರಿ. ಅದ್ರಾಗ ಏನು ಮಾಡ್ಬೇಕಂದ್ರೆ ನಿಮಗೆ ಬ್ಲೇಡ್ ಅಡ್ಜಸ್ಟ್ಮೆಂಟು ಎಷ್ಟು ಪುಡಿ ಬೇಕು, ಎರಡು ನಿಮಗೆ ಹಾಫ್ ಇಂಚ್ ಬೇಕಾ, 1 ಇಂಚ್ ಬೇಕಾ, ಕ್ವಾರ್ಟರ್ ಇಂಚ್ ಬೇಕಾ, ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೊಡಿಬೋದು ಚಾಫ್ ಕಟ್ರಲ್ಲಿ. ಆಮೇಲೆ ಇದು ಹೆಂಗಂದ್ರೆ ತುಂಬ ಈಸಿ ಟೆಕ್ನಾಲಜಿ ಐತೆ, ಏನಿಲ್ಲ. BTO ಶಾಫ್ಟಿಂದ ಬೆಲ್ಟ್ಗಳಿದ್ದಾವೆ. ಪ್ರತಿ ಸಾಮಾನ್ಯ ರೈತರಿಗೂ ಇದು ಟೆಕ್ನಾಲಜಿ ಅರ್ಥ ಆಗ್ಬಿಡುತ್ತೆ. ಏನಾನ ಪ್ರಾಬ್ಲಮ್ ಬಂದ್ರೂ ಅವನೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಅವನೇ ರಿಪೇರಿ ಮಾಡ್ಕೊಬೋದು ಅಂತ ಏನು ಸಮಸ್ಯೆ ಪ್ರಾಬ್ಲಮ್ ಬಂದಿಲ್ಲ. ನಾವು ತಂದಾಗ್ಲಿಂಟನು ನಾವೇ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂತೀವಿ ಇದ್ರದ್ದು. ಹಾಗಾಗಿ ತುಂಬ ಉಪಯೋಗ ಇದೆ ಮಾಡ್ಕೊಂಡ್ರೆ.
ಇದು ಅಮೌಂಟ್ ಎಷ್ಟಾಗುತ್ತೆ ತಗೊಬೇಕು ಅಂದರೆ?
ಸರ್, ಇದು ನಾವು ತಂದಿದ್ದು ಒಂದು ಚಿಲ್ಲರೆ,
ಒಂದು ಚಿಲ್ಲರೆ, 1 ಲಕ್ಷದ
1,35,000 ಏನೋ ಸಮಥಿಂಗ್ ಆಗುತ್ತೆ. ಇವಾಗ ಇನ್ನೂ ಸ್ವಲ್ಪ ಸಬ್ಸಿಡಿ ಅದು ಇದು ಬರ್ತಾ ಇದೆ ಅಗ್ರಿಕಲ್ಚರಲ್ಲಿ.
ಹಾಂ ಹಾಂ ಹಾಂ
ಕೃಷಿ ಇಲಾಖೆಯಲ್ಲಿ ಕೊಡಲ್ಲ, ಕೃಷಿ ಇಲಾಖೆಯಲ್ಲಿ ಕೊಡ್ತಾರೆ. ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ಗೆ ಸಬ್ಸಿಡಿ ಇರುತ್ತೆ, ಅದ್ರ ಮೇಲೆ ನೀವು ತಗೊಬೋದು.
ಸಬ್ಸಿಡಿ ಇರುತ್ತೆ. ಹೌದು. ಈಗ ಈ ಮನುಷ್ಯ ಇದು ಎಷ್ಟು ಗಂಟೆ ಇದನ್ನು ಕಟ್ ಮಾಡ್ಬೇಕಾಯ್ತು ಈ ಮೇವನ್ನ?
ಸರ್, ಕಟ್ ಮಾಡೋದು ಇನ್ನೊಂದು ಫಿನಿಶಿಂಗ್ ಬರಲ್ಲ, ವ್ಯರ್ಥ.
ಹಾಂ
ಇದ್ರಲ್ಲಂದ್ರೆ ನಿಮ್ಗೆ ಎಷ್ಟು ಇವಾಗ ಕುರಿಗೆ ಬೇಕಿರೋದು, ಕುರಿ ಬಾಯಿ ಚಿಕ್ಕ, ಎಷ್ಟು ಒಂದು ಹಾಫ್ ಇಂಚು 1 ಇಂಚ್ ಬೇಕು ಮೇವು ಅದಕ್ಕೆ.
ಹ್ಞೂ ಹ್ಞೂ
ಯಾಕಂದ್ರೆ ಇನ್ನೊಂದೇನು ಗೊತ್ತಾ, ಹೆಚ್ಚು ಉದ್ದ ಮೇವು ಇರೋದ್ರಿಂದ ಅದ್ರ ಜೀರ್ಣಕ್ರಿಯೆ ತಿನ್ನೋದ್ರಲ್ಲೇ ಅರ್ಧ ಸಮಯ ವ್ಯರ್ಥ ಆಗ್ಬಿಡುತ್ತೆ.
ಓಕೆ
ಮತ್ತೆ ಅದು ಮೆಲ್ಕ್ ಹಾಕೊಂಡು ಅದು ಆಗೋ ಹೊತ್ತಿಗೆ ಜಾಸ್ತಿ ಸಮಯ ಹಿಡಿದ್ಬಿಡುತ್ತೆ.
ಓಕೆ.
ಇದೇನಿಲ್ಲ, ಹಾಫ್ ಇಂಚು 1 ಇಂಚು ಆರಾಮಾಗೆ ಕುರಿ ಬಾಯಿಗೆ ಹೋಗುತ್ತೆ, ಆರಾಮಾಗಿ ತಿಂದ್ಬಿಟ್ಟು ಜೀರ್ಣಕ್ರಿಯೆ ಆಮೇಲೆ ಆರಾಮಾಗಿ ಕುತ್ಕೊಂಡು ಮೆಲ್ಕ್ ಹಾಕೊಳುತ್ತೆ.
ಇದ್ರ ಬೇಕಾದ್ರೆ ನಾವು ಸೆಟ್ಟಿಂಗು ಮಾಡ್ಬೋದು ಬೇಕಾದ್ರೆ.
ನಿಮ್ಗೆ ಎಷ್ಟು ಇದರಲ್ಲಿ ಮೂರು ಬ್ಲೇಡ್ ಇದೆ, ನಿಮ್ಗೆ ತೋರಿಸ್ತೀನಿ.
ಇದ್ರಲ್ಲಿ ನೋಡಿ 3 ಬ್ಲೇಡ್ ಇದೆ. ಇದು ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ಗಳು ಇವು.
ಒಂದು ನಿಮಿಷ ನಿಲ್ಸು. ಹಾಂ
ಇದು ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡು. ಯಾವುದೇ ಕಾರಣಕ್ಕೂ ಯಾವುದೇ ಅಂತ ಬಾಯಿ ಹೋಗಲ್ಲ, ಕಟ್ಟಾಗಲ್ಲ. ಏನಂದರೆ ನೀವು ಬೇರೆ ಯಾವ್ದನ ಕಬ್ಬಣದ ಪೀಸ್, ನಾವು ಒಂದ್ಸತಿ ಕಬ್ಬಣದ ಪೀಸು ಕೊಟ್ಬಿಟ್ಟಿದ್ದೀವಿ ಮಿಸ್ ಆಗಿ, ಕುಡ್ಲು ಅಂತ ಇಂಥದ್ದು, ಆದರೂ ಕಟ್ಟಾಗಲ್ಲ.
ಹಾಂ
ತುಂಬ ಹೆವಿ ಬ್ಲೇಡ್ಸ್ ಇದು.
ಓಕೆ. ಹ್ಞೂ ಓಕೆ.
3 ಬ್ಲೇಡ್ ಇದೆ. ಇವಾಗ 3 ಬ್ಲೇಡಲ್ಲಿ ಈ ನೋಡಿ ನಿಮಗೆ ಹಾಫ್ ಇಂಚಿಂದ 1 ಇಂಚ್ ಬರುತ್ತೆ 3 ಬ್ಲೇಡಲ್ಲಿ.
ಹ್ಞೂ
ನಿಮಗೆ ಇನ್ನೂ ಹಸುಗಳಿಗಾದರೆ 2 ಬ್ಲೇಡ್ ಇಕ್ಕೊಬೋದು.
ಹಾಂ,
ಆಮೇಲೆ ಅದಕ್ಕಿಂತ ದೊಡ್ಡದು ಬೇಕಂದ್ರೆ 1 ಬ್ಲೇಡ್ ಸೆಟ್ ಮಾಡ್ಕೊಬೋದು.
ಒನ್ ಬ್ಲೇಡ್ಸ್ ಅಂದರೆ ಅದು ಏನಂದರೆ ಲೆಂತ್ ಮೇಲೆ ಇದು ಡಿಪೆಂಡೆನ್ಸ್ ಆಗುತ್ತೆ.
ಹಾಂ, ಲೆಂತ್ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ.
ಓಕೆ, ಇವಾಗ ನೀವು ಕುರಿಗೆ 3 ಮಾಡ್ಕೊಂಡಿದ್ದೀರಾ, 3 ಬ್ಲೇಡು.
ನಿಮ್ಗೆ ಎಷ್ಟು ಬೇಕು ಅಷ್ಟು ಇಕ್ಕೊಂಡು ಆರಾಮಾಗಿ ಹೊಡಿಬೋದು. ಹಾಂ, 3 ಬ್ಲೇಡು, 3 ಬ್ಲೇಡು
ಓಕೆ, ಇದು ಹೆಸರೇನಿದೆ? ಇದು
ಸರ್. ಇದು ಅಮರ್ ಚಾಪ್ ಕಟ್ರ್ ಅಂತ ಹೇಳ್ತೀವಿ.
ಅಮರ್ ಚಾಫ್ ಕಟ್ಟು.
ಹಾಂ, ಇದು ಲುಧಿಯಾಣ ಕಂಪ್ನಿದು, ಲುಧಿಯಾಣದು.
ಹಾಂ,
ನಾವು ಅಲ್ಲಿಂದನೇ ಡೈರೆಕ್ಟ್ ಪರ್ಚೇಸ್ ಮಾಡಿದ್ವಿ.
ಇದು ನಮ್ಮ ಲೋಕಲಾಗೂ ಸಿಗುತ್ತಾ ಇದು?
ಕೃಷಿಲಾಗಿ ಎಲ್ಲ ಸರ್, ಎಲ್ಲ ಟೆಕ್ನಾಲಜಿ ಒಂದೇ, ಹೆಸರು ಮಾತ್ರ ಬೇರೆ ಅಷ್ಟೇ. ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಕೊಬೋದು.
ಹ್ಞೂ,
ನಿಮಗೆ ಯಾವ ಸ್ಟೇಜಿಂದ ಇದ್ರಿಗಿಂತ ಹೆವಿನೂ ಬರುತ್ತೆ.
ಹೆವಿನಾ?
ನಮಗೆ ಇಷ್ಟು ಸಾಕು ಈ ಇದರಲ್ಲಿ ನಮ್ಮ ಬಡ್ಜೆಟಿಗೆ ಓಕೆ.
ಹ್ಞೂ, ಅಲ್ಲ, ಇದು ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ನಾನು ಇದೇ ಫಸ್ಟ್ ಟೈಮ್ ಮಿಷಿನ್ ನೋಡಿದ್ದು ನಾನು.
ತುಂಬ ಅಂದರೆ ತುಂಬ.
ಹಾಂ
ಇವಾಗ ನೀವು ಅದೇ ಇನ್ನು 2 HP motor ಇರುತ್ತೆ
ಈ ಕಡೆ ಬರ್ರಿ, ಕ್ಲಾರಿಟಿ ಬರಲ್ಲ.
ಹಾಂ ಹಾಂ
ಕರೆಂಟಿಂದು, ಅದರಲ್ಲಿ ಇಷ್ಟು ಹೊಡೆಯೋಕ್ಕಾಗಲ್ಲ. ಅದೇನೆಂದರೆ ಒಂದು ಮಿನಿಮಮ್ ಒಂದು 40ರಿಂದ 50 ಕುರಿ, 20 ಕುರಿ, 25 ಕುರಿ ಇದ್ದರೆ ಅದರಲ್ಲೂ ಹೊಡೆದು ಹಾಕೊಬೋದು. ಸಣ್ಣ ಚಾಪ್ ಕಟ್ಟು ಬರ್ತವೆ, 2.5 HP, 3 HP ಆ ಥರದ್ದು.
ಓಕೆ. ಹ್ಞೂ,
ಅದ್ರಲ್ಲಿ ಅಂದರೆ ತುಂಬ ಲೇಟ್ ಪ್ರೋಸೆಸ್. ದೊಡ್ಡ ಕುರಿಗಳಿಗಂದರೆ ಹಸುಗಳಿಗೆ, ಡೈರಿ ಫಾರ್ಮ್ಗಳಿಗೆ ಎಲ್ಲ ತುಂಬ ಇದು ಯೂಸ್ ಆಗುತ್ತೆ,
ಹೌದು. ಓಕೆ, ಅಂದರೆ ಇದು ಒಳ್ಳೆ ರೈತರುಗಳಿಗೆ ತುಂಬ ಯೂಸ್ ಆಗುತ್ತೆ ಇದು.
ತುಂಬ ಯೂಸ್ ಆಗುತ್ತೆ,
ಹ್ಞೂ, ಇದು ಆರಾಮ ರೈತರುಗಳು ಬಳಸ್ಕೊಬೋದು ಇದನ್ನು.
ಬಳಸ್ಬೋದು.
ಹ್ಞೂ,
ಇವಾಗ ಎಲ್ಲರ ಮನೆ ರೈತರ ಮನೆ ಟ್ಯಾಕ್ಟ್ರ್ ಇದೆಯಾ ಸರ್?
ಹೌದು, ಇದೆ ಇದೆ ಟ್ಯಾಕ್ಟ್ರಿ.
ಕರೆಂಟಿಗೆ ಕಾಯಂಗಿಲ್ವಾ?
ಇಲ್ಲ.
ಏನಿಲ್ಲ.
ಹ್ಞೂ,
BPS soft ಹಾಕೊಳ್ಳಿ, ಆರಾಮಾಗಿ ಹೊಡೀರಿ, ಮೇವು ಹಾಕಿ ಬಿಡ್ರಿ.
ಆ್ಯಕ್ಚುಲಿ ನಾನು ಇದು ಫಸ್ಟೇ ಟೈಮ್ ನೋಡಿದ್ನಲ್ಲ, ಅವಾಗ ಏನು ಅನ್ಕೊಂಡೆ ಗೊತ್ತಾ, ಇದೇನೋ ಡೀಸೆಲ್ದ ಪೆಟ್ರೋಲ್ ಇರಬೇಕು, ಇಂಜಿನ್ ಸ್ಟಾರ್ಟ್ ಮಾಡ್ತಾರೆ ಆಮೇಲೆ ಇದು ಕಟ್ ಆಗ್ಬೋದು ಅಂದ್ಕೊಂಡಿದ್ದೆ.
ಇಲ್ಲ ಇಲ್ಲ, ನೀವು ಹಂಗ ಅದು ಮಾಡ್ಕೊಂಬೋದು ಟೆಕ್ನಾಲಜಿ. ಇವಾಗ ಒಬ್ಬೊಬ್ರ ಮನೇಲಿ ಟ್ಯಾಕ್ಟ್ರ್ ಇರಲ್ಲ.
ಹಾಂ
ಇವಾಗ ಅಗ್ರಿಕಲ್ಚರ್ ಅಂದ್ರೆ ಇದ್ದೇ ಇರುತ್ತೆ, ಹೇಳ್ತಾರೆ ಅದು ವಿಷಯ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನೀವು ಡೀಸೆಲ್ ಇಂಜಿನ್ ಯಾವ್ದನ ಇಂಜಿನ್ ಇಟ್ಕೊಂಡು ಆರಾಮಾಗಿ ಅದಕ್ಕೂ ಮಾಡ್ಕೊಬೋದು.
ಹ್ಞೂ. ನೋಡಿ ಸ್ನೇಹಿತರೆ, ಈ ಮಿಷಿನ್ ನೀವೇನಾರ ಯೂಸ್ ಮಾಡಿದ್ರೆ ಸುಮಾರು ಒಂದು ಎಷ್ಟು 4-5 ಗಂಟೆ ಆಗುತ್ತಾ?
ಹ್ಞೂ ಆಗುತ್ತೆ.
ಅಂದರೆ ಬೇರೆ ಮನುಷ್ಯರು ಮಾಡಬೇಕು ಅಂದರೆ ಕೆಲಸನ ಒಂದು ಆರೊಳಗೆ ಒಂದು 8 ಅವರ್ಸೇ ಡ್ಯೂಟಿ ಮಾಡಬೇಕಾಗುತ್ತೆ ಬರೀ ಮೇವು ಕಟ್ ಮಾಡೋಕ್ಕೆ.
ಓ ಜಾಸ್ತಿ ಆಗುತ್ತೆ, ಜಾಸ್ತಿ
ಇದೇನು ಅಂತಂದರೆ ಬರೇ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಒಳಗೆ ಏನು ಅಂತಂದರೆ 300 ಕುರಿಗಳಿಗೆ ಮೇವು ಕಟ್ ಮಾಡಾಕ್ಬಿಡ್ತೀವಿ ಮಿಷಿನ್.
ದಿವಸಕ್ಕೆ 2.5 3 ಟನ್ ಮೇವು ಕಟ್ ಮಾಡ್ಬೋದು ಇದರಲ್ಲಿ.
2.5ರಿಂದ 3 ಟನ್ ಮೇವು ಆರಾಮಾಗಿ ಕಟ್ ಮಾಡ್ಬೋದು ಈ ಮಿಷಿನ್ನ.
ಕಟ್ ಮಾಡಿ ಮುಸ್ಕಿನ ಜೋಳ
ರೈತರು ಉಪಯೋಗ ಯಾರನ್ನ ಬೈ ಮಾಡ್ತೀರ ಅಂತ ತಗೊಳ್ಳಿ, ಆರಾಮಾಗಿ ಯೂಸ್ ಮಾಡ್ಕೊಬೋದು. ನಿಮ್ಮ ಏನು ಕುರಿಗಳು ಜಾಸ್ತಿ ಇದೆ ಅಂದರೆ, ಹಸುಗಳು ಜಾಸ್ತಿ ಇದೆ ಅಂದರೆ ಡೈರಿ ಫಾರ್ಮ್.
ಡೈರಿ ಫಾರ್ಮರ್ ಮಾಡ್ಬೋದು, ಎಲ್ಲ ಯೂಸ್ ಮಾಡ್ಬೋದು.
ನೋಡಿ ಸ್ನೇಹಿತರೆ, ಇದೊಂದು ಒಳ್ಳೆ ಉಪಯುಕ್ತ ಅಂತ ಮಿಷಿನು, ನೀವು ತಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಓಕೆ.